ಅವರೆಲ್ಲ ಪರೀಕ್ಷೆ ಬರೆದು ಒಳ್ಳೆಯ ಕೆಲಸ ಸೇರ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಸರ್ಕಾರದ ನಡುವಿನ ಗೊಂದಲದಿಂದಾಗಿ ಪರದಾಟ ನಡೆಸುವಂತಾಗಿದೆ. ಹೀಗಾಗಿ ಪರೀಕ್ಷೆ ಬರೆದಿರುವ ಅಭ್ಯರ್ಥಿಗಳು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ಈ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ. ಅಪೆಕ್ಸ್ ಬ್ಯಾಂಕ್ನಲ್ಲಿ ನೆನೆಗುದ್ದಿಗೆ ಬಿದ್ದ ನೇಮಕಾತಿ. ಪರೀಕ್ಷೆ ಬರೆದು ವರ್ಷಗಳೇ ಕಳೆದ್ರೂ ಸಿಗಲಿಲ್ಲ ಕೆಲಸ. ಸರ್ಕಾರದ ಸಮನ್ವಯತೆ ಕೊರತೆಯಿಂದ ಹೆಚ್ಚಿದ ಗೊಂದಲ. ಕರ್ನಾಟಕ ರಾಜ್ಯ ಸಹಕಾರಿ apex bank ಮುಂದೆ ನಿಂತಿರುವ ಅಭ್ಯರ್ಥಿಗಳು, ಒಳಗೆ ಬಿಡದೆ ಗೇಟ್ನಲ್ಲೇ ನಿಲ್ಲಿಸಿರುವ ಬ್ಯಾಂಕ್ ಸಿಬ್ಬಂದಿ, ಇದೆಲ್ಲ ಕಂಡುಬಂದಿದ್ದು ಚಾಮರಾಜಪೇಟೆಯಲ್ಲಿರುವ ಕರ್ನಾಟಕ ರಾಜ್ಯ ಸಹಕಾರಿ apex bank ಕೇಂದ್ರ ಕಚೇರಿ ಮುಂಭಾಗದಲ್ಲಿ. ಹೌದು, ಇವರೆಲ್ಲ ಕಳೆದ ಸೆಪ್ಟೆಂಬರ್ನಲ್ಲಿ ಪರೀಕ್ಷೆ ಬರೆದು ಬ್ಯಾಂಕ್ನಲ್ಲಿ ಕೆಲಸಕ್ಕೆ ಸೇರಬೇಕಾಗಿದ್ದ ಅಭ್ಯರ್ಥಿಗಳು. ಆದರೆ ಸರ್ಕಾರದ ಕೆಲ ಗೊಂದಲಗಳಿಂದ ಇಂದು ಬೀದಿಯಲ್ಲಿ ನಿಲ್ಲುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪರೀಕ್ಷೆ ಬರೆದು ಫಲಿತಾಂಶ ಬಂದು ಒಂದು ವರ್ಷ ಆದರೂ ಸಹಕಾರಿ ಇಲಾಖೆ ನೇಮಕಾತಿ ಪ್ರತಿಕ್ರಿಯೆ ನಡೆಸಿಲ್ಲ. 93 ಹುದ್ದೆಗಳಿಗೆ 6,000 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ರು. ಆದರೆ ಇಲ್ಲಿವರೆಗೆ ಅಂತಿಮ ಪಟ್ಟಿ ರಿಲೀಸ್ ಆಗಿಲ್ಲ. ಹೀಗಾಗಿ ಅಭ್ಯರ್ಥಿಗಳ ಜೀವನ ಗೊಂದಲದ ಗೂಡಾಗಿದೆ.
ಮ್ಯಾಮ್, ಅಪೆಕ್ಸ್ ಬ್ಯಾಂಕ್ದು 1:5 ಲಿಸ್ಟು ಬಿಟ್ಟಿಲ್ಲ ಮ್ಯಾಮ್ ಇನ್ನೂ. ಆಲ್ರೆಡಿ ಫೈನಲ್ ಪ್ರೊವಿಷನಲ್ ಲಿಸ್ಟ್ ಬಿಟ್ಟು ಸುಮಾರು ತಿಂಗಳುಗಳೇ ಆಗೋಯಿತು. ಹಾಗಾಗಿ ನಾವು ಯಾವತ್ತು ಬಿಡ್ತಾರೆ ಅಂತ ನಮಗೊಂದು ಕ್ಲಾರಿಟಿ ಬೇಕಿತ್ತು. ಹಾಗಾಗಿ ನಾವು ಲಾಸ್ಟ್ ಮಂತ್ ಕೂಡ ಪ್ರೊಟೆಸ್ಟ್ ಮಾಡಿದ್ವಿ. 15 ಡೇಸ್ ಅಂತ ಅವರಿಗೆ ಟೈಮ್ ಕೊಟ್ಟಿದ್ವಿ ಮ್ಯಾಮ್. ಅದ್ರ ಬಗ್ಗೆ ಅವ್ರೇನು ಕ್ಲಾರಿಟಿ ಕೊಟ್ಟಿರಲಿಲ್ಲ. ಅದಕ್ಕೆ ಇವಾಗ ಏನಾಗಿದೆ ಅಂತ ಕೇಳೋಣ ಅಂತ ಬಂದಿದ್ವಿ ಮ್ಯಾಮ್.
ಇನ್ನು ಯಾವಾಗ ಅಂತಿಮ ಪಟ್ಟಿ ಬಿಡುಗಡೆ ಮಾಡ್ತೀರಾ ಅಂತ ಕೇಳಲು ಅಭ್ಯರ್ಥಿಗಳು 4-5 ಬಾರಿ ಅಧ್ಯಕ್ಷರನ್ನ ಭೇಟಿ ಮಾಡಿದ್ರು. ಅದೇ ರೀತಿ ಪ್ರತಿಭಟನೆ ಕೂಡ ನಡೆಸಿದ್ರು. ಪ್ರತಿಭಟನೆ ಸಂದರ್ಭದಲ್ಲಿ apex bank 15 ದಿನ ಗಡುವು ನೀಡಿತ್ತು. ಆದರೆ 15 ದಿನ ಕಳೆದ್ರೂ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆ ಬಂದಿರಲಿಲ್ಲ. ಹೀಗಾಗಿ ಇಂದು ಅಭ್ಯರ್ಥಿಗಳು ಕೇಂದ್ರ ಕಚೇರಿ ಬಳಿ ಬಂದಿದ್ರು. ಆದರೆ ಅಭ್ಯರ್ಥಿಗಳನ್ನ ಒಳಬಿಡದೆ ಬ್ಯಾಂಕ್ ಸಿಬ್ಬಂದಿ ಸತಾಯಿಸಿದ್ರು. ಬಳಿಕ ವಿದ್ಯಾರ್ಥಿಗಳ ಒತ್ತಾಯಕ್ಕೆ ಮಣಿದ ಸಿಬ್ಬಂದಿಗಳು ಬ್ಯಾಂಕ್ ಒಳಭಾಗಕ್ಕೆ ಕರೆದು ಅಭ್ಯರ್ಥಿಗಳ ಮನವಿ ಸ್ವೀಕರಿಸಿದ್ರು.
ನೋಟಿಫಿಕೇಶನ್ ಆಗಿ 1.5 ವರ್ಷ ಆಗಿದೆ ಸರ್. ನಾವು ಬರ್ದ್ಬಿಟ್ಟು ಎಕ್ಸಾಮ್ನ ಒಂದು ವರ್ಷ ಆಗಿದೆ. ರಿಸಲ್ಟು ಬಿಟ್ಟು ಅಂದರೆ ಪ್ರಾವಿಷನಲ್ ಲಿಸ್ಟ್ ಬಿಟ್ಟಿದ್ದಾರೆ. ಮಾರ್ಕ್ಸ್ ಎಷ್ಟು ಅಂತ ಗೊತ್ತು. ಕೆಟಗರಿ ಮಾಡಿ ಬಿಡೋಕ್ಕೆ ಸರ್ ಒಂದು ತಿಂಗಳಾದರೆ ಸಾಕು, ಒಂದು ವರ್ಷ ಬೇಕಾ ಸರ್? ಒಂದು ವರ್ಷ ಆಗಿ ನಾವು 15 ಡೇಸ್ ಬ್ಯಾಕು ಪ್ರೊಟೆಸ್ಟ್ ಮಾಡಿದ್ದೀವಿ. ಆದ್ರೂ ಯಾರೂ ಸಮೇತ ಒಂದೇ ಒಂದು ಅವ್ರ ಕಡೆಯಿಂದ ಏನು ಮಾಡ್ತೀವಿ ಅಂತಲೂ ಒಂದು ಕ್ಲೂ ಸಹ ಸಿಕ್ಕಿಲ್ಲ ಸರ್. ಅಭ್ಯರ್ಥಿಗಳು ಎಷ್ಟು ಅಂತ ಒದ್ದಾಡಬೇಕು ಸರ್? ರಾತ್ರಿ ಎಲ್ಲ ನಿದ್ದೆ ಬಿಟ್ಟು ಓದಿ ನಮ್ಮ ಫ್ಯಾಮಿಲಿಗೆ ಏನಂತ ಹೇಳೋಣ? ನಾವು ಓದ್ತಾ ಇದ್ದೀವಿ ಓದ್ತಾ ಇದ್ದೀವಿ ಅಂತ ಎಷ್ಟು ದಿನ ಅಂತ ಕೇಳ್ತಾರೆ ಸರ್. ಯಾರೂ ಅರ್ಥನೇ ಮಾಡ್ಕೊಳ್ಳಲ್ಲ.
ಒಟ್ನಲ್ಲಿ ಅದೆಷ್ಟೋ ಅಭ್ಯರ್ಥಿಗಳ ಕನಸು ಲಕೋಟೆಯಲ್ಲಿ ಬಂದಿಯಾಗಿದೆ. ಅಂತಿಮ ಲಿಸ್ಟ್ ಬರುತ್ತೆ ಅಂತ ವಿದ್ಯಾರ್ಥಿಗಳು ಕಾಯ್ತಿದ್ರೆ ಸಹಕಾರ ಇಲಾಖೆ ಮಾತ್ರ ಮನವಿ ಪಡೆದುಕೊಂಡು ಕಾಲಹರಣ ಮಾಡ್ತಿರೋದಂತೂ ವಿಪರ್ಯಾಸವೇ ಸರಿ. Charan Moodbidri, Metro Bureau, Guarantee News.